ಹಾಡಹಗಲೇ ದೇವಸ್ಥಾನದ ಕಳ್ಳತನಕ್ಕೆ ಯತ್ನ ನಡೆದಿದ್ದು ಸಾರ್ವಜನಿಕರನ್ನ ಬೆಚ್ಚಿ ಬೀಳಿಸಿದೆ. ಕನ್ನ ಹಾಕಲು ಬಂದಿದ್ದ ಆರೋಪಿಯನ್ನು ಹಿಡಿದು ಸ್ಥಳೀಯರು ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಅಂಕೋಲಾ ತಾಲೂಕಿನ ಪ್ರಸಿದ್ಧ ದೇವಸ್ಥಾನವೊಂದಕ್ಕೆ ಹಾಡುಹಗಲೇ ಕನ್ನ ಹಾಕಲು ಬಂದಿದ್ದ ಆರೋಪದ ಮೇರೆಗೆ ಹೊರ ರಾಜ್ಯದ ವ್ಯಕ್ತಿಯೋರ್ವನನ್ನ ಸ್ಥಳೀಯರೇ ಹಿಡಿದು ಒಂದೆರಡು ಧರ್ಮದೇಟು ನೀಡಿ ಪೊಲೀಸರಿಗೆ ಒಪ್ಪಿಸಿದ ಘಟನೆ ಪೂಜಗೇರಿಯಲ್ಲಿ ನಡೆದಿದೆ. ಮಂಜುಗುಣಿ ಅಂಕೋಲಾ ರಾಜ್ಯ ರಸ್ತೆಗೆ ಹೊಂದಿಕೊಂಡಿರುವಂತೆ ಅನಾದಿ ಕಾಲದಿಂದ ಶ್ರೀ ರಣಮಾಸ್ತಿ, ಕೆಂಡಮಾಸ್ತಿ, ಮಸಣಮಾಸ್ತಿ ದೇವಸ್ಥಾನವಿದ್ದು, ಈ ಶಕ್ತಿ ದೇವತೆಗಳನ್ನ ನಂಬಿ ಪೂಜಗೇರಿ ಹಾಗೂ ಸುತ್ತಮುತ್ತಲ ಹತ್ತಾರು ಹಳ್ಳಿಗಳ ಮತ್ತು ದಾರಿಹೋಕರು ಸೇರಿದಂತೆ ಅಪಾರ ಸಂಖ್ಯೆಯ ಭಕ್ತವೃಂದ ಪೂಜಿಸಿಕೊಂಡು ಬರುತ್ತಿದೆ. ಇತ್ತೀಚೆಗಷ್ಟೇ ನವರಾತ್ರಿ ಮತ್ತು ದಸರಾ ಇಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿದ್ದು, ಈ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಕನ್ನ ಹಾಕಿದರೆ ನಗದು, ದೇವರ ಆಭರಣ ಮತ್ತಿತರ ಅಮೂಲ್ಯ ವಸ್ತುಗಳು ಸಿಗಬಹುದು ಎಂಬ ದುರಾಲೋಚನೆಯಲ್ಲೋ ಏನೋ ಹಗಲಿನ ಸಮಯದಲ್ಲಿಯೇ ವ್ಯಕ್ತಿಯೋರ್ವ ದೇವಸ್ಥಾನಕ್ಕೆ ಕೈ ಮುಗಿಯಲು ನಿಂತಂತೆ ನಟಿಸಿ ನಿಧಾನವಾಗಿ ಹೊರಗಿನವರು ಗಮನಿಸದಂತೆ ಸ್ಕ್ರೂ ಡ್ರೈವರ್ ಬಳಸಿ ತನ್ನ ಕೈಚಳಕ ತೋರಿ ದೇವಸ್ಥಾನದ ಡೋರ್ ಲಾಕ್ ತೆರೆಯಲು ಮುಂದಾಗಿದ್ದ ಎನ್ನಲಾಗಿದೆ. ಇದೇ ವೇಳೆ ಪಕ್ಕದ ಗೋಡೆಗೆ ಗಾಳಿ ಬೆಳಕು ಬರಲು ಅಳವಡಿಸಿದ್ದ ಸಿಮೆಂಟ್ ಗ್ಯಾಲರಿಯನ್ನ ಕಲ್ಲಿನಿಂದ ಜಜ್ಜಿ ಒಳನುಗ್ಗಲು ಮಾಡಿದ ಪ್ರಯತ್ನವೂ ವಿಫಲವಾಯಿತು ಎನ್ನಲಾಗಿದೆ. ಇದನ್ನ ಗಮನಿಸಿದ ದೇವಸ್ಥಾನದ ಅರ್ಚಕ ಮತ್ತು ಅಕ್ಕಪಕ್ಕದ ಸ್ಥಳೀಯರು ಕೂಡಲೇ ಆ ವ್ಯಕ್ತಿಯನ್ನ ಹಿಡಿದು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಹಿಂದಿ ಭಾಷೆಯಲ್ಲಿ ಮಾತನಾಡುತ್ತಿದ್ದ ಆತ ತನ್ನ ಹೆಸರು ಪ್ರದೀಪ್ ಮತ್ತು ತಾನು ಒರಿಸ್ಸಾ ಮೂಲದವನಾಗಿದ್ದು, ಹತ್ತಿರದ ಗ್ರಾಮದ ಕುದುರೆ ಹೆಸರು ಆರಂಭಿಕವಾಗಿ ಬರುವ ಬೋಟೊಂದರಲ್ಲಿ ಕಾರ್ಮಿಕನಾಗಿ ಕೆಲಸಕ್ಕೆ ಬಂದವ, ತಾನು ಕಳ್ಳತನ ಮಾಡಲು ಬಂದಿಲ್ಲ ಎಂಬಂತೆ ನಟನೆ ಮಾಡಲು ಮುಂದಾಗಿ ಸ್ಥಳೀಯರಲ್ಲೇ ಗೊಂದಲ ಸೃಷ್ಟಿಸಿ ಪಾರಾಗಲು ಯತ್ನಿಸಿದ್ದ ಎನ್ನಲಾಗಿದೆ. ಈ ವೇಳೆ ಸ್ಥಳೀಯರಿಂದ ಒಂದೆರಡು ಧರ್ಮದೇಟು ಬಿದ್ದಿರುವ ಸಾಧ್ಯತೆ ಇದ್ದು, ಬಳಿಕ ಬಂದ ಪೊಲೀಸರು ಆರೋಪಿತನನ್ನ ವಶಕ್ಕೆ ಪಡೆದು ಠಾಣೆಗೆ ಕರೆದೊಯ್ದು ವಿಚಾರಣೆ ನಡೆಸುತ್ತಿದ್ದಾರೆ. ಪಿಎಸ್ಐ ವಿಶ್ವನಾಥ್ ಮತ್ತು ಸಿಬ್ಬಂದಿ ಪ್ರಶಾಂತ್ ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿ ಆರೋಪಿತನನ್ನ ವಶಕ್ಕೆ ಪಡೆದು ಕಾನೂನು ಕ್ರಮ ಮುಂದುವರೆಸಿದ್ದಾರೆ. ಆತ ಸ್ಕ್ರೂ ಡ್ರೈವರ್ ಬಳಸಿ ಚಾವಿ ಒಡೆಯಲು ನಡೆಸಿದ ಕುಕೃತ್ಯ ದೃಶ್ಯಾವಳಿಗಳು ದೇವಸ್ಥಾನದ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವ ಸಾಧ್ಯತೆ ಕೇಳಿಬಂದಿದೆ. ಈ ಕುರಿತಂತೆ ಪೊಲೀಸರಿಂದ ಹೆಚ್ಚಿನ ಮತ್ತು ಅಧಿಕೃತ ಮಾಹಿತಿ ತಿಳಿದು ಬರಬೇಕಿದೆ. ಶಕ್ತಿ ದೇವತೆಯಿಂದಾಗಿಯೇ ಕಳ್ಳತನದ ಘಟನೆ ವಿಫಲವಾಯಿತು ಎಂದು ಸ್ಥಳೀಯ ಭಕ್ತರು ಆಡಿಕೊಳ್ಳುವಂತಾಗಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.